ಶರಾವತಿ ನೀರು ತೆಗೆದುಕೊಂಡು ಹೋಗುವ ವಿಚಾರದಲ್ಲಿ ಗಡಿಬಿಡಿ ಮಾಡೋದು ಬೇಡ ಎನ್ನುವ ಮೂಲಕ ಸಂಸದ ಬಿವೈ ರಾಘವೇಂದ್ರ ರಾಜ್ಯ ಸರ್ಕಾರದ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಾಗರ ಪಟ್ಟಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಕುರಿತು ಪರಿಸರವಾದಿಗಳು, ಸ್ಥಳೀಯ ಮುಖಂಡರು, ಎನ್ಜಿಒಗಳ ಜೊತೆ ಸರ್ಕಾರ ಮಾತುಕತೆ ನಡೆಸಬೇಕು. ಇದರಿಂದ ಪರಿಸರದ ಮೇಲಾಗಿರುವ ದುಷ್ಪರಿಣಾಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈಗಾಗಲೇ ಪರಿಸರಕ್ಕೆ ಹಾನಿಯಾಗಿ ಅಪಾರ ಪ್ರಮಾಣದಲ್ಲಿ ತೊಂದರೆಗಳು ಸಂಭವಿಸಿವೆ. ಈ ವಿಚಾರದಲ್ಲಿ ಗಡಿಬಿಡಿ ಮಾಡೋದು ಬೇಡ ಎಂದು ಅವರು ಸರ್ಕಾರಕ್ಕೆ ಸಲಹೆ ನೀಡಿದರು.
ಒಂದು ತಾವು ಹೇಳಿದಾಗೆ ಹಿಂದೆ BJP ಸರ್ಕಾರ ಇದ್ದಾಗ ಕೂಡ ಚರ್ಚೆ ಬಂದಾಗ ಅದನ್ನ ಪುಷ್ಟಿ ಕೊಡುವಂತ ಕೆಲಸ ಮಾಡಿದ್ದಿಲ್ಲ. ಆದರೆ ಈಗ ಮತ್ತೊಮ್ಮೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವಿಶೇಷವಾಗಿ ಇಲ್ಲಿಯ ಶಾಸಕರೇ ಎಂಡರ್ಸ್ ಮಾಡಿದ್ದಾರೆ, ಅದನ್ನ ಸ್ವಾಗತನೂ ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೀನಿ, ಗಡಿಬಿಡಿ ಮಾಡೋದು ಬೇಡ. ಯಾವುದೇ ಒಂದು ಕಾರ್ಯಕ್ರಮವನ್ನ ಕಾರ್ಯರೂಪಕ್ಕೆ ತರಗಿಂತ ಮೊದಲು 100 ಸತಿ ಯೋಚನೆ ಮಾಡಬೇಕಾಗತ್ತೆ. ಈ ಭಾಗದಲ್ಲಿ ನಮ್ಮ ಪರಿಸರವಾದಿಗಳಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ರಾಜಕೀಯ ಪಕ್ಷದ ಮುಖಂಡಗಳನ್ನ, ನಮ್ಮ NGO ಸಂಸ್ಥೆಗಳಿದೆ, ಅವನ್ನೆಲ್ಲ ಕರೆದು ಚರ್ಚೆ ಮಾಡಿ ಅದರಿಂದ ಆಗುವಂತ ಲಾಭ ನಷ್ಟಗಳು ಏನು ಅಂತೇಳಿ ಚರ್ಚೆ ಮಾಡಿ. ಯಾಕಂದ್ರೆ ಇವತ್ತು ಪ್ರಕೃತಿ ಮೇಲೆ ಅನೇಕ ಅನಾಹುತಗಳು ಆಗ್ತಿರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ನೀರನ್ನ ತೆಗೆದುಕೊಂಡು ಹೋಗೋ ಮುಖಾಂತರ ಏನೇನು ಅನಾಹುತಗಳು ಆಗ್ಬೋದು ಇದೆಲ್ಲದೂ ಕೂಡ ಚರ್ಚೆನ ಮಾಡಿ ಇನ್ನು ಸಮಯವನ್ನು ತೆಗೆದುಕೊಂಡು ಎಲ್ಲರೂ ವಿಶ್ವಾಸ ತೆಗೆದುಕೊಳ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ. ಒಂದು ತಾವು ಹೇಳಿದಾಗೆ ಹಿಂದೆ BJP ಸರ್ಕಾರ ಇದ್ದಾಗ ಕೂಡ ಚರ್ಚೆ ಬಂದಾಗ ಅದನ್ನ ಪುಷ್ಟಿ ಕೆಲಸ ಮಾಡಿದ್ದಿಲ್ಲ. ಆದರೆ ಈಗ ಮತ್ತೊಮ್ಮೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವಿಶೇಷವಾಗಿ ಇಲ್ಲಿಯ ಶಾಸಕರೇ ಎಂಡರ್ಸ್ ಮಾಡಿದ್ದಾರೆ, ಅದನ್ನ ಸ್ವಾಗತನೂ ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂತೀನಿ, ಗಡಿಬಿಡಿ ಮಾಡೋದು ಬೇಡ. ಯಾವುದೇ ಒಂದು ಕಾರ್ಯಕ್ರಮವನ್ನ ಕಾರ್ಯರೂಪಕ್ಕೆ ತರಗಿಂತ ಮೊದಲು 100 ಸತಿ ಯೋಚನೆ ಮಾಡಬೇಕಾಗತ್ತೆ. ಈ ಭಾಗದಲ್ಲಿ ನಮ್ಮ ಪರಿಸರವಾದಿಗಳಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ರಾಜಕೀಯ ಪಕ್ಷದ ಮುಖಂಡಗಳನ್ನ, ನಮ್ಮ NGO ಸಂಸ್ಥೆಗಳಿದೆ, ಅವನ್ನೆಲ್ಲ ಕರೆದು ಚರ್ಚೆ ಮಾಡಿ ಅದರಿಂದ ಆಗುವಂತ ಲಾಭ ನಷ್ಟಗಳು ಏನು ಅಂತೇಳಿ ಚರ್ಚೆ ಮಾಡಿ. ಯಾಕಂದ್ರೆ ಇವತ್ತು ಪ್ರಕೃತಿ ಮೇಲೆ ಅನೇಕ ಅನಾಹುತಗಳು ಆಗ್ತಿರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ನೀರನ್ನ ತೆಗೆದುಕೊಂಡು ಹೋಗೋ ಮುಖಾಂತರ ಏನೇನು ಅನಾಹುತಗಳು ಆಗ್ಬೋದು ಎಲ್ಲವೂ ಕೂಡ ಚರ್ಚೆ ಮಾಡಿ ಇನ್ನು ಸಮಯವನ್ನು ತೆಗೆದುಕೊಂಡು ಎಲ್ಲರೂ ವಿಶ್ವಾಸ ತೆಗೆದುಕೊಳ್ಬೇಕು ಅಂತ ವಿನಂತಿ.